Stove repair, mixie repair, jeep repair. Zip ಹಾಕ್ತೀನ್ರಿ, zip, ಪ್ಯಾಂಟಿನ್ zip, ಶರ್ಟಿನ್ zip, ಆ ಜಿಪ್ಪು, ಈ ಜಿಪ್ಪು, ಎಲ್ಲಾ ತರಹದ ಜಿಪ್ ಲಭ್ಯವಿದೆ. ಬರ್ರಿ ಬರ್ರಿ, ಪ್ಯಾಂಟಿನ್ ಜಿಪ್ ಹಾಕ್ತೀನಿ, ಬರ್ರಿ ಬರ್ರಿ. ಒಂದ್ಸಲಿ ಹಾಕದ್ರಂದ್ರ ಫಿಕ್ಸ್, ನೀವೇ ಕಿತ್ರು ಬಿಚ್ಕೊಳಂಗಿಲ್ರಿ, ನಾಲ್ಕ್ ಮಂದಿ ಕಿತ್ರು ಬಿಚ್ಕೊಳಂಗಿಲ್ರಿ.
ಏಯ್, ಜಿಪ್ ನೀನ್ ಹಾಕ್ತೇನೆ?
ಹ್ಞೂ ರೀ, ಜಿಪ್ ನಾ ಹಾಕ್ತೀನಿ.
ಅಲ್ಲ, ಹೆಣ್ಮಕ್ಳು ಜಿಪ್ ಹಾಕದ ಅಯ್ಯೋ ಶಿವನೇ, ಅದಕ್ಕೆ ಇಂಥ ಕಲ್ಮ ಆತು ಬಿಡು. ನಿಮ್ಮಂಥ ಹೆಣ್ಮಕ್ಳು ನಿಂತ ಜಿಪ್ ಹಾಕಕ್ ಹೋದ್ರ ಆತ್ ನೋಡಿ, ಗಂಡು ಬೆನ್ನತ್ತ ಹೋಗ್ ಶಾಣೆಕಿನಿ.
ಏ ಮುದುಕಿ, ನಿಂಗೆ ಏನಾರ ಕೆಲ್ಸ ಇದ್ರ ಜಿಪ್ ಅಷ್ಟೇ ಹಾಕಲ್ಲ, ಸ್ಟವ್ ರಿಪೇರಿ ಮಾಡ್ತೀನಿ, ಮಿಕ್ಸಿ ರಿಪೇರಿ ಮಾಡ್ತೀನಿ, ಜಾರ್ ರಿಪೇರಿ ಮಾಡ್ತೀನಿ, ಎಲ್ಲ ಮನುಷ್ಯನ ಕೆಟ್ಟಕಿರ ಮನುಷ್ಯನ ರಿಪೇರಿ ಮಾಡ್ತೀನಿ, ಎಲ್ಲ ರಿಪೇರಿ, ನಿನ್ನಂತ ಹುಚ್ಚುಚ್ಚಾರ್ನು ರಿಪೇರಿ ಮಾಡ್ತೀನಿ.
ಹಾಂ ಹಾಂ ನಾನು ಓದ್ತಿದ್ದಿಲ್ಲ, ನಾನು ಓದ್ತಿದ್ದೀನಿ.
Stove repair, mixie repair,
ಏನಾಯ್ತು ಲವ್ ಸ್ಟೋರಿ?
ಏನಂದ್ಯಪ್ಪ ಅದು ಮೊನ್ನೆ ಸವಿತಾ ಸವಿತಾನ ಲೈನ್ ಹೊಡ್ಯಾಕ ಕುಂತಿದ್ದವ, ಏನ್ ಮಾಡಿದ್ನ ಏನೋ ಗೊತ್ತಿಲ್ಲ.
repair, stove repair, jeep repair, mixie repair, jeep repair, ಪ್ಯಾಂಟಿನ್ jeep, ಆ ಜಿಪ್ಪು, ಈ ಜಿಪ್ಪು, ಎಲ್ಲ ಜಿಪ್ ಹಾಕ್ತೀನಿ. ಬರಿ ಬರಿ, ಜಿಪ್ ಹಾಕ್ತೀನಿ.
ಅಣ್ಣ, ಒಂದು ಸ್ವಲ್ಪ ಕೆಲಸ ಐತೆ ತಡಿ, ನಾನು ಒಂದು ಸ್ವಲ್ಪ ಪ್ಯಾಂಟ್ ಹರ್ದೈತಿ, ಹೋಯ್ ಬರ್ತನ, ಹಾಕ್ಸಂಬರ್ತನ ಹೋಗಿ. ಎಲ್ಲಿಗೆ ಹೋಗ್ಬೇಡ್ರಿ, ಇಲ್ಲ ರೀ, ಮತ್ತೆ ಹೋದ್ರ ಐತಲ್ಲ.
Gas repair, jeep repair, jeep, ಆ ಜಿಪ್, ಈ ಜಿಪ್, ಪ್ಯಾಂಟ್ ಜೀಪ್.
ಹಾಂ ಹಾಂ ನಿಂದ್ರಿ ಸ್ವಲ್ಪ, ಇನ್ನೊಂದು ಸ್ವಲ್ಪ ಪ್ಯಾಂಟ್ ಇದಾಗೈತೆ, ಹಾಕ್ಕೊಡ್ರಿ.
ಅಲ್ಲಿ ಕುತ್ಕೊಳ್ಳೋಣ ಬರ್ರಿ.
ಹಾಂ ಬರ್ರಿ.
ಎಷ್ಟು ವರ್ಷ ಆತಿ ಪ್ಯಾಂಟ್ ತಗೊಂಡು?
ಅರೆ
ಎಷ್ಟು ವರ್ಷ ಆತಿ ಪ್ಯಾಂಟ್ ತಗೊಂಡು?
ತಗೊಂಡಿರ್ಬೇಕ್ರಿ.
ಇಷ್ಟು ಬೇಗ ಅರ್ಧೋತಾ
ಏ ತಡೆಯಲ್ರಿ ಅವು ನಮ್ಮ ಕೈಯಾಗ.
ಪ್ಯಾಂಟಿನ ಜಿಪ್ಪ? ಏನ್ ಮಾಡ್ತಿ ಅಷ್ಟು ಹಂಗೆ ಬೇಗ ಅರ್ಧ ಆಗ್ತಿಯಲ್ಲ?
ಏನಾಕತ್ತೇನ್ರಿ ನೋಡ್ರಿ, ಒಂಚೂರು ಬೇಷ್ ಹಾಕ್ಕೊಡ್ರಿ.
ಇದಕ್ಕ ನೋಡಪ್ಪ ಐವತ್ತು ರೂಪಾಯಿ ಆಗತ್ ನೋಡು, ಐವತ್ತು ರೂಪಾಯಿ.
ಹಾಂ ರೀ, ಮೊನ್ನೆರ ಹತ್ತು ರೂಪಾಯಿ ಹಾಕೋಯಾರ್ರಿ.
ಏ ನಾನ್ ಹಾಕುದ್ರಂದ ಪಿಕ್ಸ್ ಒಟ್ಟ ಬಿಚ್ಚಲ್ ನೋಡು.
ಹಾಂ, ಬಿಚ್ಚಲಿಲ್ಲ ಅಂದ್ರೆ ನಂದು ಹೆಂಗೆ ಕತಿ?
ಅಂದ್ರ ಇದಾಗಲ್ಲ ಅಂತ, ಹಾಳಾಗಲ್ಲ ಅಂತ ಹೇಳತ್ತೀನಿ.
ಓ ಹಂಗ.
ಹಾ, ಕ್ವಾಲಿಟಿ ಕ್ವಾಲಿಟಿ ಇರ್ತತ್ ನಮ್ ಕಡೆ ಜಿಪ್ಪು. ಹಾಕ್ಲೇನಾ?
ಹಾಂ ಹಾಕ್ರೆ.
Boom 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 boom. ತಗೋ, ರೆಡಿ ಆಯ್ತು
ಹಾಂ, ಇಷ್ಟು ಜಲ್ದಿ ಏನು ಮಾಡಿದ್ರಿ?
ನೋಡು.
ಹೆಂಗಿದ್ದಿದ್ದು ಹಂಗ ಐತಿ.
ಈಗ ಹಿಂಗ ಹಿಂಗ ಮಡಚ್ಕೊಂಡು ಆರಾಮಾಗಿ ಬೇಷ್ ಮನೆಗೆ ತಗೊಂಡೋಗಿ ಹಿಡ್ಕ ಹಿಂಗೆ ಮನೆಗೆ ತಗೊಂಡೋಗಿ ಹಿಂಗ್ ಓಪನ್ ಮಾಡು, ದೇವ್ರ ಮುಂದೆ ನಿಂತ್ಕೊಂಡು ಜಿಪ್ ಸರಿಯಾಗಿರ್ತದೆ. ಒಟ್ಟ ಬಿಚ್ಚಲ್ ನಡು ಹಂಗಿರ್ತತಿ. ಹಿಂಗ್ ಬಿಚ್ಚ ಬಿಡನಿ, ಹಿಂಗ್ ಬಿಚ್ಚರಿ ಏನ್ ಅನ್ಕೊಂಡಿದ್ದೀನಿ ನಾ, ಏನೋ ಇಲ್ಲಿ ರೆಡಿ ಮಾಡಿದ್ದೀನಿ. ಹಿಂಗ್ ಹಿಡ್ಕೊಂಡೋಗು ಬೇಷ್, ಹಿಂಗೆ ಹಿಡ್ಕೊಂಡೋಗು. ನಿಮ್ಮ ಮನೆ ದೇವ್ರ ಗುಡಿ ಐತಿಲ್ಲೋ, ದೇವ್ರ ಗುಡಿ ದೇವ್ರ ಮುಂದಗಡೆ ನಿಂತ್ಕೊಂಡು ನಿಧಾನಕ್ಕೆ ಓಪನ್ ಮಾಡು.
ಹಾಂ ಆಯ್ತು.
ಓಪನ್ ಮಾಡಿ ಜಿಪ್ ನೋಡು, ಜಿಪ್ಪು ಸರಿಯಾಗಿರುತ್ತೆ, ಬೇಷ್ ಇರುತ್ತೆ, ಒಟ್ಟ ಫಿಕ್ಸ್ ಇರುತ್ತೆ, ಬಿಚ್ಚಂಗಿಲ್ಲ, ಇನ್ ಯಾವತ್ತು ಬಿಚ್ಚಂಗಿಲ್ಲ.
ಹೌದಾ ರೀ?
ಹಾ.
ಹಾಗಾದ್ರೆ ಇನ್ನೊಂದು ಪ್ಯಾಂಟ್ ಹರ್ಕೊಂಬರ್ತೀನಿ ತಗೋರಿ.
ಹಿಂಗೆ ಹುಷಾರ್ ಹುಷಾರ್ ಇಟ್ಕೊಂಡು ಹೋಗೋದನ್ನ.
ಹಾಂ ರೀ.
ಹಾ, ರೊಕ್ಕ?
ಅಯ್ಯೋ, ಹೌದಲ್ರಿ, ನೀವು ನೋಡಿದ ಗದ್ದಲ್ದಾಗ ಮರ್ತಾಗ್ಬಿಟ್ಟಿತ್ತು.
ಹ್ಮ್ ನಿಮ್ದು ಫಸ್ಟ್ ಬೋನ್ಗೆ ಆರಾಮು ಬೇಷ್ ಹೋಗು, ಹಿಂಗೆ ಇಟ್ಕೊಂಡು ಹೋಗು, ಮತ್ತೆ ಎಲ್ಲೆಲ್ಲ ಇದು ಮಾಡಕ್ ಹೋಗ್ಬೇಡತ್ತ.
ಹಾಂ ರೀ, ಹಾಂ ರೀ.
ಹಾ ಸರಿ ಆಯ್ತು.
ಕುಮ್ಯ ಪ್ಯಾಂಟ್ ಹಾಕಿ ಹೊಲಸ್ಕೊಂತಾನ ಅಂತ ಹೇಳಿ ಬಂದು ನೋಡಿ ಆ ಹುಡುಗಿ ಲೈನ್ ಹೊಡ್ಯಾಕಂತಾನ. ಎಂಥ ಖತರ್ನಾಕ್ ನನ್ನ ಮಗ ಅದಾನವ. ಆದರೂ ನಂದು ಮೊನ್ನೆ ಯಾಕ ಎರಡು ಪ್ಯಾಂಟ್ ಏನೋ ಹೋಗಿದ್ದು ಅನ್ಸಾಕುಂತತಿ. ಹೆಂಗಾರ ಮಾಡಿ ಇವತ್ತು ಒಂದರ ಹೊಲಸ್ಬೇಕು ಅನ್ಸಾಕುಂತತಿ ನನಗೆ. ನಾ ಹೋಗಿ ತಗೊಂಬರ್ತೇನೆ ಇಲ್ಲೇರ.
ಹೌದ್ಲಿ ಅಪ್ಪ, ನಂದೊಂದು ಯಾವ್ದು ಅನ್ನಂಗಾಗಿತ್ತು.
ಹಂಗಾರೆ ಹೋಗಿ ನೀನು ತಗೊಂಬ, ನಾ ಒಂದೇ ಹೊಲಸ್ಕೊಂತಾನೆ. ಆಮೇಲೆ ನೀ ಬಾ, ನಿಂದು ಮನೆ ದೂರ ಐತಿ, ನಂದು ಇಲ್ಲೇ ಐತಿ, ನಾ ಹೋಗ್ಬರ್ತೀನಿ, ನೀ ಹೋಗು ತಗೊಂಬೋಗು.
ಜೀಪು ಜೀಪ್ ರಿಪೇರಿ.
ಓಯ್ ಜೀಪ ಜೀಪ ತಗರಿ ಒಂದಿಟ್ಟು ನಮ್ದು ಪ್ಯಾಂಟಿನ ಜೀಪ್ ಹೋಗಿತ್ತ ಹಾಕೋದಿತ್ತ.
ಅಲ್ಲ, ನಾ ಬೆಳಗಿನ ನೋಡಕತ್ತೀನಿ, ಬರೀ ಹುಡುಗರೇ ಜಿಪ್ ಹರ್ದೋಗೈತೆ ಅಂತ ಬರ್ತಿದ್ದೀರಲ್ಲ, ಯಾಕ?
ಏ ನಾವೆಲ್ಲ ಇಲ್ಲಿ ಹುಡ್ರು ಭಾಳ ಪ್ಯಾಂಟ್ ಹಾಕ್ತೇವ್ರಿ, ಅದು ಬಿಸಿಲು ಭಾಳ ಐತಲ್ಲ, ಅದು ಪಿಸ್ಕೊಂಬಿಡ್ತೈತ್ರಿ. ಹ್ಞೂ ರೀ.
ಹ್ಮ್, ಹಂಗೇನಾ? ಮತ್ ನಿಂದೇನಾಯ್ತು ಈಗ?
ನಂದು ಜೀಪ್ ಹೋಗೈತ್ರಿ.
ಜಿಪ್ ಏನಾ? ಇಲ್ಲಿ ಕೊಡಿಲಿ.
ಹ್ಞೂ ರೀ.
ಇದು ಹಿಂಗೈತೇನಾ?
ಹ್ಞೂ ರೀ.
ಆ, ಈಗ ಇದು ಹಾಕಕ್ಕ ನೂರೈವತ್ತು ರೂಪಾಯಿ ಆಗುತ್ತೆ ನೋಡಪ್ಪ.
ನೂರ ಐವತ್ತು ರೀ?
ಹಾ.
ಬೆಳಿಗ್ಗೆ ಒಂದು ಐವತ್ತು ರೂಪಾಯಿ ತಗೊಂಡಿರಿ ಅಲ್ಲೇ.
ಅದೇನಾ?
ಹಾಂ.
ಅವಂದು ಸ್ವಲ್ಪ ಲೂಸ್ ಆಗಿತ್ತು, ನೀನ್ ಫುಲ್ ಹೋಗೈತೆ ನೋಡಿದ್ದು.
ಫುಲ್ ಹೋಗೈತ್ರಿ?
ಹಾ, ಫುಲ್ ಹೋಗೈತಿ.
ಹಾಕ್ರಿ, ನಡೀತೈತಿ, ಕೊಡದನ್ ತಗೋರಿ, ನಡೀತೈತಿ ತಗೋರಿ, ಹಾಕ್ರಿ ಹಾಕ್ರಿ ಹಾಕ್ರಿ.
ಕೊಡ್ತೀರೇನಾ? ಆ, ರೊಕ್ಕ ಅದಾವೇನಾ?
ಯಾವ್ದೋ ಹಾಕ್ರಿ, ಹಂಗ ಬರ್ತಾನನ್ರಿ.
ಹಾಂ, ಆತು ಆತು, ಹಾಕ್ತೀನಿ ತಾಳು.
ಅದ್ರ ನೋಡಕ್ ಚಂದ ಅದಿರಿ ನೀವು.
ಹ್ಞೂ.
ನಿಮ್ಮ ಮನ್ಯಾಗ ಎಲ್ಲಾರು ಜೀಪ್ ಹಾಕ್ತೀರೇನ್ರಿ?
ಇಲ್ಲ, ನಾ ಒಬ್ಬಾಕೆ ಎಷ್ಟೇ ಕಲ್ತೀನಿ.
ಮತ್ತೆ ಉಳ್ದಾರ್ರಿ?
ಇದಕ್ಕೆ ನೋಡಪ್ಪ ನೂರೈವತ್ತು ರೂಪಾಯಿ ಆಗುತ್ತೆ ನೋಡು.
ಹಾಂ ಅಲ್ರಿ, ಅಲ್ಲಿ ಬೆಳಿಗ್ಗೆ ಐವತ್ತು ರೂಪಾಯಿ ತಗೊಂಡ್ರಿ ಆ ಹುಡ್ಗಂದ.
ಅದಾ, ಅದು ಸ್ವಲ್ಪ ಲೂಸ್ ಆಗಿದ್ದ, ನಿಂದು ಫುಲ್ ಲೂಸ್ ಆಗೈತೆ ನೋಡು.
ಹೌದ್ರಿ?
ಹಾ.
ಹ್ಞೂ ಸರಿ ತಗೋರಿ, ಕೊಡ್ತಾನ ತಗೋರಿ.
ರೊಕ್ಕ ಅದಾವಿಲ್ಲ?
ಅದ ತಗೋರಿ, ಹಂಗ ಬರ್ತಾನನ್ರಿ.
ಹಾಂ, ಆತು ಆತು ಆತು, ಸಮಾಧಾನ ಸಮಾಧಾನ.
ಆದ್ರೂ ನೋಡಕ್ ಭಾಳ ಚಂದ ಅದಿರಿ ನೋಡ್ರಿ ನೀವು.
ಹ್ಞೂ, thank you thank you.
ಮತ್ತು ನೀವು ಬರೇ ಜೀಪ್ ಹಾಕೋದಾಟ ಅನ್ರಿ?
ಹ್ಞೂ ರೀ, ಪ್ಯಾಂಟಿನ ಜಿಪ್ ಹಾಕ್ತೀನಿ.
ನಿಮ್ಮ ಮನ್ಯಾಗ ಎಲ್ಲಾರು ಜೀಪ್ ಹಾಕ್ತಾರ್ರಿ?
ಅವ್ರು ಹಾಕ್ತಾರ ಚಡ್ಡಿಗೆ. ಅಂದ್ರ ಚಡ್ಡಿ ಬಿಸ್ನೆಸ್ ಮಾಡ್ತಾರೆ ಅಂತ.
ಹೌದನ್ರಿ?
ಹಾಂ, ಚಡ್ಡಿ ಬಿಸ್ನೆಸ್.
ಹಂಗಾದ್ರೆ ನಿಮಗೆಲ್ಲ ಚಡ್ಡಿ ಫ್ರೀ ಏನ್ರಿ?
ಏ, ಮ್, ಚಡ್ಡಿ ಎದಕ್ ಮಾತಾಡ್ತಿ? ಜಿಪ್ ವಿಷಯ ಅಷ್ಟೇ ಮಾತಾಡ್ನಿ.
ಏ ಹಂಗ ಕೇಳಿದೆ ರೀ, ಅದಕ್ಕೆ ಯಾಕೆ ಸಿಟ್ಟಾಕಿರಿ?
ನಿಂಗೆ ಅದೆಲ್ಲ ಯಾಕೆ
ಸರಿ ಬಿಡ್ರಿ, ಅದು ಬ್ಯಾಡ ನಮಗೇನ.
ಹ್ಞೂ
ದಿನಕ್ಕೆ ಎಷ್ಟು ಜೀಪ್ ಹಾಕ್ತೀರಿ, ಎಷ್ಟು ಮಂದಿವ?
ಹಾಂ, ಎಷ್ಟು ಮಂದಿ ಕಿತ್ಕೊ ಬರ್ತಾರಲ್ಲ ಅಷ್ಟು ಮಂದಿದು ಹಾಕ್ತೀನಿ.
ಹೌದನ್ರಿ?
ಹ್ಞೂ.
ಏನು ಕಿತ್ಕೊಂಡ್ ಬಂದಿಲ್ರಿ? ಏ ನಾ ಕಿತ್ಕೊಂಡ್ ಬಂದಿಲ್ರಿ, ನಾನು ಹಂಗೆಲ್ಲ ಮಾಡಲ್ರಿ. ನಾ ಭಾರಿ ಒಳ್ಳೆಯವ್ರಿ. ನನಗೆ ಹೆಣ್ಮಕ್ಳು ಅಂದ್ರೆ ಭಾರಿ ಗೌರವ ರೀ ನಂಗೆ. ಯಾರು ಹಂಗೆ ಬಂದ್ರೆ ನಾನು ಅಪ್ಪಿಗೆ ಸಮಾಧಾನ ಮಾಡ್ತಾನೆ. ಬೇಕಾದ್ರೆ ನಿಮ್ಗೆ ಹಂಗೇನ್ರ ಅಪ್ಪಿಗೆ ಬೇಕಾದ್ರೆ ನಾ
ಏ ಬೇಡ ಬೇಡ, ನಾ ಆರಾಮ್ ಇರ್ತೀನಿ, ನಾನು ಸಮಾಧಾನವಾಗಿರ್ತೀನಿ ನಾ.
ಹಂಗಂತೀರ?
ಹಾಂ, ಜಿಪ್ದಷ್ಟೇ ಕೆಲಸ.
ಆದ್ರೂ ಈ ಬಿಸಿಲಾಗ ಭಾರಿ ಕಷ್ಟಪಡ್ತೀರಿ ಬಿಡ್ರಿ ನೀವು.
ಹ್ಞೂ, ಏನು ಮಾಡೋದಪ್ಪ ಹೊಟ್ಟೆಪಾಡು.
ಈ ಕಿವ್ಯಾನ ಎಲ್ಲಿ ತಗೊಂಡ್ರಿ?
ಹ್ಞೂ, ಜಾತ್ರೆಗ.
ನಮ್ಮ ಎತ್ತಿನೂ ಹಿಂಗದ ನೋಡ್ರಿ, ಸೇಮ್ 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 ರೀ. ನಾನು ಅದನ್ನ ಅಲ್ಲೇ ಒಂದ ಕಡೆ ತಗೊಂಡ್ರಿ ಅನ್ಕಂಡೆ. ಅದ
ಈಗ ನಿಂಗೆ ರಿಪೇರಿ ಮಾಡಿ ಕೊಡಬೇಕೋ ಬೇಡ?
ನೀವು ಮಾಡ್ರಿ ಹಂಗ, ಅದ ನಿಮ್ಗೆ ಬ್ಯಾಸರ ಆಗ್ಬಾರ್ದಲ್ಲ, ಅದಕ್ಕೆ ಮಾತಾಡಕ್
ನೀ ಮಾತಾಡ್ಬೇಡ, ನೀನು ಎಷ್ಟು ಮಾತಾಡ್ತಿಲ್ಲ ನನಗೆ ಅಷ್ಟು ತಲೆ ಆಫ್ ಆಗ್ತತಿ.
ಹಾಂ ಸರಿ ಬಿಡ್ರಿ.
ಹ್ಞೂ, ಇರು ಒಂಚೂರು ತಗಾತಿ. ನಿನ್ನ ಜಿಪ್ಪಿ ರಿಪೇರಿ ಆಗೈತಿ, ಜಿಪ್ಪು ಬೇಷ್ ರಿಪೇರಿ ಆಗತಿ.
ರಿಪೇರಿ ಆಗೈತಿ?
ಹ್ಞೂ, ಈಗ ನೀ ಈಗ ನೀ ಏನು ಮಾಡಂದ್ರ, ನಿಮ್ಮ ಮನ್ಯಾಗಿ ದೇವಸ್ಥಾನ ಐತಿಲ್ಲ, ಫೋಟೋಗಳು ಅದಾವಿಲ್ಲ, ಅದ್ರ ಮುಂದೆ ನಿಂತ್ಕೋ.
ಏನ್ ಮಾಡಿದ್ರಿ? ಮಡಿಚಿ ಕೊಟ್ರಿ? ಹಾಂ ಆಯ್ತು ರೀ, ಆಯ್ತು ರೀ. ಹಾಂ
ನಿಂತ್ಕೊಂಡು ದೇವ್ರ ಹತ್ರ ಪ್ರೇ ಮಾಡಿ ನಿಧಾನಕ್ಕೆ ಹಿಂಗೆ ಬಿಚ್ಚಬೇಕು, ನಿಧಾನಕ್ಕೆ ಬಿಚ್ಚಬೇಕು ಒಂದೊಂದೇ ಬಿಚ್ಚಿ ಓಪನ್ ಮಾಡು, ಪಕ್ಕ ನಿನ್ನ ಜಿಪ್ ಸರಿಯಾಗಿರ್ತತಿ.
ಹಾಂ
ಒಟ್ಟ ಬಿಚ್ಚಂಗಿಲ್ಲ ನೋಡು.
ಆಗ್ಬಿಡ್ತೈತ್ರಿ?
ಹಾಂ, ಆಗ್ಬಿಡ್ತೈತಿ.
ಈಗ ಬಿಚ್ಚಿದ್ರ ಆಗಲ್ರಿ?
ಹಾಂ, ಹಂಗೆಲ್ಲ ಬು ಇವಾಗ ಇದ್ರೊಳಗಡೆ ಏನೋ ಐತಿ, ಸಮಥಿಂಗ್ ಐತಿ, ಅದೆಲ್ಲ ನಿನ್ಗೆ ಹೇಳಬಾರ್ದು, ನನಗೆ ಅಷ್ಟೇ ಗೊತ್ತಿರ್ಬೇಕು ಆಯ್ತಾ?
ಹಾಂ ಅಲ್ರಿ, ಅದು ಜೀಪ್ ಅಂದ್ರ ನಾ ಬಿಚ್ಚಿ ಮಂದೆ ನಾನು ಮುಂದೆ ಮಾಡ್ತೀರಿ ಅನ್ಕೊಂಡು ಏನು ಮಡಿಚಿ ಕೊಟ್ಟಾಕ ಕುಂತೀರಿ?
ದೇವ್ರ ಮುಂದಕ್ಕೆ ಹೋಗಿ ಬಿಚ್ಚ. ಈ ಸತಿನ ಮಾಡಿ ನೀನು ಏನೇನೋ ಮಾತಾಡ್ತೀರ, ಅದಕ್ಕೆ ನಾನು ನಿನಗೆ ಹೇಳಿದ್ದು ಸ್ವಲ್ಪ ಗಪ್ ಇರಪ್ಪ ಅಂತ. ಈಗ ಮಾಡಿನೆಲ್ಲ ನಿಂಗೆ ಸರಿಯಾಗಿ ಸ್ವಚ್ಛ ಆಗೈತಿ. ನಿಮ್ಮ ಮನೆಗೆ ಹೋಗಿ ಹಿಂಗೆ ನಿಧಾನಕ್ಕೆ ಹಿಂಗೆ ಓಪನ್ ಮಾಡು, ಸರಿ ಆಗ್ತತಿ ಆತಾ? ಹಿಂಗೆ ಹಿಡ್ಕೊಂಡು ಹಿಂಗೆ ಹುಷಾರು ಇಟ್ಕೊಂಡು ಹೋಗಿ, ಹಿಂಗೆ ಹಿಂಗೆ ಹಿಡ್ಕೊ.
ಹಿಂಗೆ ಹಿಡ್ಕೋಬೇಕನ್ರಿ ಈಗ?
ಹಾಂ, ಭದ್ರವಾಗಿ ಹಿಡ್ಕೊಂಡು ಹೋಗು.
ಸರಿ ಆಕತ್ತದಲ್ರಿ?
ಹಾಂ, ಸರಿ ಆಗ್ತತಿ. ಹಿಂಗೆ ಹಿಡ್ಕೊಂಡು ಹೋಗಿ, ಮತ್ತೆ ಹಿಂಗೆ ಲೂಸ್ ಮಾಡಿಬಿಡೋದು, ಮತ್ತೆ ಲೂಸ್ ಆಗಿಬಿಡುತ್ತೆ ಜಿಪ್.
ಹತ್ತಿ ಹಿಡ್ಕೋಬೇಕ್ರಿ?
ಹ್ಞೂ, ಹಿಂಗೆ ಹಿಡ್ಕೊಂಡು ಹೋಗು, ದೇವ್ರ ಮುಂದಕ್ಕೆ ಹೋಗಿ ನಿಧಾನಕ್ಕೆ ತೆಗಿ ಜಿಪ್ಪು, ಆಮೇಲೆ ಸರಿಯಾಗಿರ್ತೈತಿ.
ಹಾಂ ಈಗ ಹೋಗೋದ್ರ ಸರಿ ಆಕತ್ರಿ?
ಹಾಂ, ಸರಿಯಾಗಿರ್ತತಿ, ನೀ ಹೋಗ. ಇನ್ ಕೇಸ್ ಸರಿಯಾಗಿಲ್ಲ ಅಂತ ತಿಳ್ಕ, ನಾ ಇದೇ ಊರಾಗ ಇರ್ತೀನಿ.
ಹಾಂ
ಹಂಗೆ ನನ್ನ ವಾಯ್ಸ್ ಗೊತ್ತಾಗ್ತತಿಲ್ಲ ನಿನಗ?
ಏ ಗೊತ್ತಾಕತ್ರಿ, ಅದಕ್ಕೆ ಬಂದೀನಿ.
ಹಾಂ, ಅಲ್ಲೇ ಹುಡುಕ ಬಾ ಆತಾ.
ಹಾಂ ರೀ.
ಆತೀಗ ರೊಕ್ಕ ಕೊಡು.
ಅಲ್ರಿ ಈಗ ರೊಕ್ಕ ಆಮೇಲೆ ಕೊಡ್ತಿದ್ನಲ್ರಿ.
ಹಾಂ, ಆತ ಎಲ್ಲೈತಿಲ್ಲ ನಾನು ತಕೊಂತೀನಿ.
ಹ್ಞೂ ತಗೋರಿ, ಈ ಕಡೆ ಐತಿ ನೋಡ್ರಿ. ಅದ್ರಾಗ ಜಾಸ್ತಿ ಅದ ಓಸ್ ತಕಂಗಿಟ್ರಿ.
ಹ್ಞೂ, ಸರಿ, ಅದು ತಗೊಂಡೇನಿ.
ಇಲ್ಲೇ ಇರ್ತೀರದಲ್ರಿ ಹಂಗಾರ?
ಹಾಂ, ಇರ್ತೀನಲ್ಲ. ನಿಮ್ಮಂಥವ್ರು ಎಷ್ಟು ಮಂದಿ ಕಿತ್ಕೊಂಡು ಬರ್ತಿರಲ್ಲ ಅಲ್ಲಿವರೆಗೂ ಜಿಪ್ಪಕ್ಕವರೆಗೂ ಇರ್ತೀನ.
ಏ ನಾ ಹಂಗೆಲ್ಲ ಕಿತ್ಕೊಂಡ್ ಬರಲ್ರಿ. ಎಷ್ಟು ಸಲ ಹೇಳ್ಬೇಕು, ನಾ ಒಳ್ಳೆ ಫ್ಯಾಮಿಲಿ ಅಂತ ಬಂದನ್ರಿ.
ಗೊತ್ತಾಯ್ತು ಹೋಗಿ, ನೀ ಎಷ್ಟು ಶಾನಾಕದಿ ಅಂತ. ಇನ್ನು ನಾನು ಸಂಜೆ ಒಳಗಡೆ ಎರಡು ಮೂರು ಸಲ ಬರ್ತೀವಿ ಹೋಗು.
ಹಾಂ ನೋಡಂತಂಗಾರ ಯಾತಂಗಾರ ಒಟ್ಟು ರೆಡಿ ಆಗ.
ಹಾಂ, ಹಿಂಗೆ ಭದ್ರವಾಗಿ ಇಟ್ಕೊಂಡು ಹೋಗಿ, ಮತ್ತೆ ಹೇಳತ್ತೀನಿ ನೋಡೀಗ.
ಹ್ಞೂ ರೀ, ರೆಡಿ ಆಗತ್ತದಲ್ರಿ ಒಟ್ಟು.
ಹ್ಞೂ, ರೆಡಿ ಆಗ್ತೈತೆ, ಹೋಗ್ತಾರೆ.
ಸರಿ ತಗೋರಿ.
Jeep jeep repair, gas repair, fan repair, fan repair ಮಾಡ್ತೀನಿ ಬರ್ರಿ.
ಅಲ್ಲ ಚಿದ್ಯಾ, ಏನು ಅರ್ದಿಲ್ಲ ಏನು ಅರ್ದಿಲ್ಲ ಅಂದು ಇಲ್ಲಿ ಬಂದು ನಿಂತೀಯ ಈಗ ಆಕಿಂತಾಕ? ಮಾಡ್ತಡಿ, ನಿನಕಿನ ಮುಂಚೆಗೆ ಆಕಿ ನಾನು ಪಟಾಯಿಸ್ತೇನೆ.
Gas repair, stove repair, jeep jeep ಹಾಕ್ತೀನ್ರಿ jeep.
ಈ ಮೇಡಮ್ ಅವ್ರು ಎಲ್ಲಿ ಹುಡ್ಕ್ಯಾಡ್ಬೇಕ್ರಿ ನಿಮ್ಮನ್ನ?
ಯಾಕಪ್ಪ?
ಹುಡ್ಕ್ಯಾಡ್ಬೇಕು. ಇದೊಂದು ಪ್ಯಾಂಟ್ ಯಾಕ ಕಿತ್ತು ಬಿಟ್ಟೈತ್ರಿ, ಸ್ವಲ್ಪ ಜಿಪ್ಸ್ ಹಾಕ್ತಿರಂತ್ರಲ್ರಿ ನೀವು?
ಹೌದೇನಾ?
ಹ್ಞೂ ರೀ.
ಅಯ್ಯೋ ತಗೋ ನೋಡ್ತೀನಿ. ಎಷ್ಟು ವರ್ಷದ ಪ್ಯಾಂಟ್?
ಏ ಮೊನ್ನೆ ತಗೊಂಡಿದ್ರಿ ಹೊಸಾದ.
ಯವ್ವಾ ಏನು ಒಗ್ದಿಲ್ಲ ನೋಡಿ, ಎಷ್ಟು ಗಲೀಜ್ ಐತಿ ಇದ್ರೊಳಗಡೆ.
ಹೊಸ ಪ್ಯಾಂಟ್ ರೀ.
ಯಪ್ಪ ಥೂ, ಇಲ್ಲಿ ನೋಡಿ ಎಷ್ಟು ಗಲೀಜು, ಧೂಳು ಧೂಳು ಐತಿ ಇದ್ರೊಳಗಡೆ. ಏನು ವಾಶ್ ಮಾಡ್ತೀರಿ ಇಲ್ಲ ಮರೆ ನೀವೆಲ್ಲ? ಇದು ಇದೆಲ್ಲ ಸರಿನೇ ಐತಿ, ಆದರೆ ಒಂಚೂರು ಇಲ್ಲಿ ಹೋಗೈತಿ ನೋಡಿ.
ಹಾಂ
ಇದು ರೆಡಿ ಮಾಡೋದಕ್ಕೆ ಒಂದು ಮುನ್ನೂರೈವತ್ತು ರೂಪಾಯಿ ಆಗ್ತೈತೆ ನೋಡಪ್ಪ.
ಅಲ್ರಿ, ಏನು ಹೋಗಿಲ್ಲ ಅಂತೀರಿ, ಮತ್ತೆ ಮುನ್ನೂರೈವತ್ತು ರೂಪಾಯಿ ಆಗ್ತೈತಿ ಅಂತೀರಿ ಅಲ್ರಿ.
ಏ ಇಲ್ಲಿ ನೋಡಿ, ಇಲ್ಲಿ ಕಾಣತ್ತಿಲ್ಲ ಏನ ಜಿಪ್ಪು ನೋಡು, ಇದು ಇದು ಇದೇ ಥರ ಇಲ್ಲ ಐತೇನ? ಇದಿಲ್ಲ ತಾನೆ, ಇದು ಹಿಂಗೆ ಒಂಚೂರು ಅಗ್ಲಾಗೈತಾನೆ, ಇದನ್ನ ಹಿಂಗೆ ಜೋಡಿಸ್ಬೇಕು. ಇದು ಹಿಂಗೆ ಜೋಡಿಸಿದ್ರೆ ಸರಿ ಆಗ್ತೈತಿ, ಇಲ್ಲ ಅಂದ್ರೆ ಜಿಪ್ ಹಾಳಾಗ್ತೈತಿ. ಮುನ್ನೂರೈವತ್ತು ರೂಪಾಯಿ ಆಗ್ತೈತಿ, ಕೊಡ್ತಿಲ್ಲ ಏನು ಹೇಳು, ಈಗ ಮಾಡ್ಕೊಡ್ಲ ಬೇಡ?
ಆಯ್ತು ಮಾಡಿ ಮಾಡು, ಏನೋ ಮಾಡು.
ಹ್ಞೂ ಹ್ಞೂ ನೋಡು ರೆಡಿ ಆಯ್ತು ತಗ. ಮುನ್ನೂರೈವತ್ತು ರೂಪಾಯಿ ಕಾಸು ಕೊಡು, ನೀನು ಪ್ಯಾಂಟ್ ತಗೊಂಡೋಗು. ನೋಡಿ ಎಷ್ಟು ಧೂಳು ಐತಿ, ನೀಟಾಗಿ ಒಗಿಬೇಕು ಆತ, ಹಂಗಿದ್ರೆ ಮಾತ್ರ ಜಿಪ್ ಆಳ್ಕೆ ಬರ್ತಾವ.
ಧೂಳು ಐತ್ರಿ ಅದು. ಸರಿನ್ರಿ ನೀವು ಹೇಳೋದು, ತಾಳಕ್ಕೆ ಬರ್ತಾವ ಒಕ್ಕಂದ್ರ ಹೋಗ್ಯಾರ ಅಲ್ಲ.
ಹ್ಞೂ ಹ್ಞೂ ಈಗ ರೊಕ್ಕ ಕೊಡತ್ತ ಅಲ್ಲಿ ಜಲ್ ಜಲ್ದಿ ಬಿಸಿಲು ಅಪ್ಪ, ಬಿಸಿಲು ಸಾಕಾತ್ ನನಗೆ.
ಮತ್ತೆ ನನ್ನ ತಕ್ಕ ಕ್ಯಾಶ್ ಇಲ್ರಿ, ನಿಮ್ದು ಕೊಡ್ರಿ, ಸ್ಕ್ಯಾನ್ ಮಾಡ್ತೇನೆ ರೀ.
ನಂದೇನು ಕೊಡ್ಬೇಕಾ?
ಅದ ರೀ ಸ್ಕ್ಯಾನ.
ಅದೇನ ಅಂಥದ್ದೆಲ್ಲ ನಾ ಇಟ್ಕೊಂಡಿಲ್ಲ. ಈಗ ರೊಕ್ಕ ಬೇಕು ನನಗೆ, ಕ್ಯಾಶ್ ಕ್ಯಾಶ್ ಬೇಕಾ? ಮೊದಲ ಕ್ಯಾಶ್ ಕೊಡು, ಆಮೇಲೆ ಇಳ್ಸ್ಕೊಂಡೋಗು. ಇಲ್ಲಾಂದ್ರೆ ತತಲಿ ಪ್ಯಾಂಟ್ ಹೋಗ್ನಿ. ಇಲ್ಲಿ ದುಡ್ಡು ಎಷ್ಟು ಮಾತಾಡ್ತಿ?
ಏ ಏನು ಮಾತಾಡ್ತೇವ ಯವ್ವ, ಕೊಡ್ತಡಿ ತಗ.
ಹಾಂ ಹ್ಞೂ ಹೋಗು ಕಳಿಸ್ಕ. ಗ್ಯಾಸು ಗ್ಯಾಸ್ ರಿಪೇರಿ, ಜಿಪ್ ಹಾಕ್ತೀನಿ ಬರ್ರಿ, ಜಿಪ್ ಜಿಪ್.
ಏ ಇಲ್ಲ, ಏ ನಾನ್ ಫಸ್ಟ್
ಏಯ್ ತಡಿ, ನೀವು ಆಗಲೇ ಒಂದೇ ನೀವು
ನೀವು ಹೋಗಿರ್ತೀರಿ.
ಹಾಕ್ಸ್ ನೋಡ್, ನನಗೆ ಗೊತ್ತಿಲ್ಲ. ಏ ನಾ ಹೋಗಿಲ್ಲ.
ನೀವು ಒಂದೇ ಹಾಕ್ಸಿಲ್ಲ ಆಗಲೇ.
ಏ ಅದೇಂಗ್ ಹೋಗಿದ್ವ ನೀನು?
ನೀ ಹೋಗಿಲ್ಲ ನಾ ಹೊಡ್ತೀನಿ ತಡಿ ಸುಮ್ಮನೆ.
ಒಂದ್ ನಿಮಿಷ ನಿಮಿಷ ನೀವು ಫಸ್ಟ್.
ಏ ನೀನ್ ಹೆಂಗ್ ಹೋಗಿದ?
ಏ
ಎಲ್ಲ ಬರ್ಗೆಟ್ಟ ನೋಡಿ ಹುಡ್ರು.
ಅಲ್ಲ, ಆಕೆ ಯಾವಾಕೆ ನಾವ್ ಯಾವ ತಲೆ ಕೆಡ್ಸಿಟ್ಟಾಳ ಬಿಡೋ ಈಕಿ ಅಂತಕ್ ಬಂದಾಳ ನಾವ ಯಾವ ಊರಾಗ ಈಗತ್ತೆ ಆದ್ರೆ ಭಾಳ ತಾಗಿಲ್ಲ, ಮುಂಜಾನೆದ್ದು ಇಟ್ಟಾಗತ್ತೆ.
ನೋಡಿ ಈ ಅಲ್ಲ, ಈಗ ಅಕ್ಷರ ಬಂದಾರಲ್ಲ ಇವ್ರು.
ಹರ್ಕನದು ಒಳ್ಳೆ ಹೋಗೋದು, ಹರ್ಕನದು ಒಳ್ಳೆ ಹೋಗೋದು. ಅವಳು ಏನ್ ತಲೆ ಕೆಡ್ಸಿ
ಈಗ ಮತ್ತೆ ಹರ್ಕೊಂಡು ಹೊಂಟಾರ ನೋಡಿ. ಈಗ ನಾನು ಹಾಕ್ಸ್ ನೀನ್ ಹಾಕ್ಸ್ ಅಂತ ಬಾಕಿ ಮೊದ್ಲು ಆಕಿ ಮಾಡಂ ಬಾ.
ಅಲ್ಲ, ಹಿಂಗ ಬಿಟ್ರ ಐತಲ್ಲ ಊರಾಗ ಹುಡ್ರನ್ನೆಲ್ಲ ತಲೆ ಕೆಡ್ಸಿಟ್ಟಾಳ ಅವಳು.
ಆಕಿ
ಒಂದ್ ಕಟ್ಟಿಗೆ ತಗೊಂತಾನೆ ಇಲ್ಲಿ ಕಟ್ಟಿಗೆ ಇದ್ದಾಗ ಐತಲ್ಲ.
ಹಾ ಆಯ್ತು.
ಗ್ಯಾಸ್ ರಿಪೇರಿ, ಜಿಪ್ ರಿಪೇರಿ, ಆ ಜಿಪ್ ಈ ಜಿಪ್ ಎಲ್ಲ ಜಿಪ್ ಹಾಕ್ತೀನಿ ಬರ್ರಿ ಬರ್ರಿ.
ಏ ಫಸ್ಟ್ ನಾನು ಏಯ್ ನಂದ
ಏ ನಂದಾಕ್ರಿ ನಾನ.
ಏಯ್ ನಂದ
ಅಲ್ಲ, ನಾ ಮೊದಲು ನಂದು ಹಾಕ್ರಿ.
ಏಯ್ ಅದ ಹೆಂಗ?
ಏ ನಾನು ಆಗಲೇ ನೂರ ಐವತ್ತು ರೂಪಾಯಿ ಕೊಟ್ಟೇನ್ರಿ, ನಾ ರಾಶಿ ರೊಕ್ಕ ಕೊಟ್ಟೇನಿ, ನೀವು ನಂದ ಹಾಕ್ರಿ.
ಏ ನಾ ಮುನ್ನೂರು ಕೊಟ್ಟಿನು.
ಏ ಇಲ್ಲ.
ಏಯ್ ಏಯ್ ಏಯ್, ನಿಮ್ಮ ಎಲ್ಲ ತಯಾರಾಗಿ ನಿಂತಿರಲ್ಲ. ಅಲ್ಲ, ಅವಾಗ್ಲಿಂದ ನೋಡಾಕತ್ತೀರಿ, ಕಿತ್ಕೊಳ್ಳೋದ ಬರೋದ ಕಿತ್ಕೊಳ್ಳೋದ ಬರೋದ ಇದನ್ನ ಮಾಡಾಕತ್ತೀರ ನೀವು?
ಏ ಯಾರು ಕಿತ್ತಾರ? ಅವ್ರು ಕಿತ್ತಾರ, ನಾ ಕಿತ್ತಿಲ್ವಾ? ನಾನ್ ಪಾ ಹರಿದಿತ್ ನಂದು.
ಏನ್ ಇದನ್ನ ಹಾಕ್ಸಂದ್ ಹೋಗಿರಲ್ಲ, ಮತ್ತೆ ಯಾಕೆ ತಗೊಂಬಂದಿರ ಇವನ್ನೆಲ್ಲ?
ಏ ಅದು ಬ್ಯಾರೆದದ, ಇದು ಬ್ಯಾರೆದಿದ.
ಅಲ್ಲ, ಬ್ಯಾರೆದ್ದು ಬ್ಯಾರೆದ್ದು ಅಂತೇಳಿ ಮುಂಜಾನೆದ್ದು ಆಕಿನ್ ಬೆನ್ನತ್ತಿರಲ್ಲ, ನಿನ್ಗೆ ಹೆಂಗ್ ತಿಳಿತ ಜೀಪ್ ಮರಕ್ಕೆ ನೀನು?
ಅಲ್ಲ
ಯಾಕೆ ನಿನ್ಗೆ ಹೊಟ್ಟೆ ಉರಿ ಏನು?
ಅಲ್ಲ, ಹೊಟ್ಟೆ ಉರಿ ಅಲ್ಲ, ಆಕಿನ ಮಾಡ್ಲ ಜಾಗ ಖಾಲಿ ಮಾಡ್ತೀನಿ. ನೀವು ಯಾರು ಒಬ್ಬರ ಬಾಯಿ ಅಡ್ಡ ಹಾಕಿದ್ರೆ ನಿಮ್ಮ ಚರ್ಮ ಸುಲ್ ಬಿಡ್ತೀನಿ ಮತ್ತೆ ನಾನು.
ಬೇ ಬೇ
ಅಲ್ಲ, ನೀ ಏನು ಸಣ್ಣ ಸಣ್ಣ ಹುಡುಗರಲ್ಲಿ ತಲೆ ಕೆಡ್ಸಕ್ ಬಂದೇನೆ ಇಲ್ಲಿ? ಜಿಬ್ಬ ಹಾಕ್ತೀನಿ ಜಿಬ್ಬ ಆಗ್ತದ.
ನಾ ಯಾಕ್ ಯಾಕೆ ನಿಮಗೆ ಹೊಟ್ಟೆ ಊರಿ ಏನೋ? ನೀನ್ ನನ್ನಷ್ಟು ಚಂದಿಲ್ಲ ಅಂತ ನೀವು ನನ್ನ ಜೋಡಿ ಬನ್ನಿ.
ಹ್ಮ್
ಸ್ಟವ್ ರಿಪೇರಿ, ನೀವು ಸ್ಟವ್ ರಿಪೇರಿ ಮಾಡು, ನೀನ್ ಗ್ಯಾಸ್ ರಿಪೇರಿ ಮಾಡು, ನಾನು ಜಿಪ್ ರಿಪೇರಿ ಮಾಡ್ತೀನಿ.
ನಮಗ ಜಗ್ಗಿ ಕೆಲಸ ಇದೆ, ಅದನ್ನೆಲ್ಲ ಬಿಟ್ಟು ನಿನ್ನಿಂದ ಬರ್ತೀವಿ ನೀನು ರಿಪೇರ್ ಮಾಡಾಕ.
ಮತ್ತೆ ನಿನ್ ಜಗ್ಗಿ ಕೆಲ್ಸ ಇದೆ, ಜಗ್ಗಿ ಕೆಲ್ಸ ನೋಡ್ಕೊ ಹೋಗು. ಮತ್ತೆ ಇಲ್ಲಿ ಯಾಕೆ ಬಂದಿದ್ದಿ? ಪಾಪ ಹುಡುಗರ್ದು ಏನೋ ಜಿಪ್ ಹರಿದೋಗೈತಿ.
ಏನ್ ಪಾಪ ಹುಡುಗರು ಅವು ಮನ್ಯಾಗ ನೋಡು, ಅಲ್ಲಿ ಇಟ್ಟಿದ್ದೆಲ್ಲ ರೊಕ್ಕ ಎಲ್ಲ ತಗೊಂಡ್ ತಗೊಂಡ್ ಬರಕತ್ತಾವ. ಐವತ್ತು ನೂರು ಅಲ್ಲಿ ಎಲ್ಲೆಲ್ಲ ಇಟ್ಟಿರ್ತೀವಿ, ತಗೊಂಡ್ ತಗೊಂಡ್ ಒಳ್ಳೆ ಅದು ಹಾಕ್ಸಕ್ ಬರ್ತಾವ.
ಬೇ ಹಂಗಿಲ್ಲ ಬೇ, ಅದು ಕಿತ್ತಿತ್ತು ಅದಕ್ಕೆ ಹಾಕ್ಸಕ್ ಬಂದವೇ.
ಏ ಕಿತ್ತಿದ್ ಈಗ ನೋಡಿ ನಾನು ಅಲ್ಲಿ ಮನೆ ಮುಂದೆ ಕುತ್ಕೊಂಡ್ ಕಿತ್ತಕತ್ತಾನ ಕುತ್ಕೊಂಡ್.
ಅಲ್ಲ, ಮುಂಜಾನೆ ಒಬ್ಬೊಬ್ರು ಎರಡೆರಡು ಸಲ ಎಷ್ಟು ಒಂದು ಜೀಪ್ಗೆ ಎಷ್ಟು ಒಂದು ಜೀಪ್ ಹಾಕಕ್ಕೆ ಎಷ್ಟು ತಗೊಂತೀನಿ ರೊಕ್ಕನ ಅಷ್ಟೇ ಹೇಳು.
ಡಿಪೆಂಡ್ ಆನ್ ಜಿಪ್ ಮೇಲೆ.
ಜಿಪ್ ಮೇಲೆ ಅಂದ್ರೆ ಒಂದು ಜೀಪ್ ಒಂದು ಒಬ್ಬೊಬ್ಬ ಪ್ಯಾಂಟ್ಗೆ ಎಷ್ಟು ತಗೊಂಡ್ ಹೇಳು?
ಹತ್ತು ರೂಪಾಯಿ ಇನ್ನೆಷ್ಟು?
ಅವ್ರ ಐವತ್ತೊಂದು ದೇಡ್ನೂರು ಎರಡ್ನೂರು ತಗೊಂಡಾಳ ಆಕೆ.
ಹಲೋ ಮೇಡಮ್, ಏನಂತ ತಿಳ್ಕೊಂಡಿದ್ದೀರಾ ನೀವಿನ್ನು? ಎಲ್ಲಿದ್ದೀರಾ? ಹತ್ತು ರೂಪಾಯಿ ಅಲ್ಲ, ನೂರೈವತ್ತು, ಇನ್ನೂರೈವತ್ತು, ಮುನ್ನೂರೈವತ್ತು ಹಂಗೆ.
ಯಾವ ನಿನ್ನಂತಾರ ಒಂದ್ ದಿನಕ್ಕೆ ಎಷ್ಟು ಜನ ಬಂದು ಹೋತಾರ ಇಲ್ಲಿ ಊರಾಗ.
ಅಲ್ಲ, ಈಗತಿ ಬಂದ್ರೈತಲ್ಲ ತಲೆ ಮೇಲೆ ಚಾಪೆ ಹಾಕ್ಯಾನ ಹೋದ ಹೋಗಿಕ್ಕಿ.
ಅಂದ್ರೆ ನಂತರ ತುಂಬಾ ಜನ ಬರ್ತಾರೆ, ಅವ್ರಿಗೂ ಹಿಂಗೆ ಬೈದ್ ಕಳ್ಸ್ಬಿಡ್ತೀರಾ?
ಅವ್ರೆಲ್ಲ ಹಿಂಗೆಲ್ಲ ಮಾಡಲ್ಲ, ಅವ್ರು ಸುಮ್ಮನೆ ಹೇಳ್ಕೊಂತ ಹೋಗ್ತಾರ. ಇಲ್ಲಾಂದ್ರೆ ಇವ್ರು ಯಾರು ಇತ್ತಂದ್ರ ಬಂದು ಕರಿತಾರ, ಮಾಡ್ಕೊಂತಾರೆ. ಇವ್ರು ನೋಡಿ ಹಿಂದ್ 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 ಹೆಂಗ್ ಕಲೆ ಬಿದ್ದಾವ.
ಬೇ ಬೇ
ಅದ್ ನನ್ ತಪ್ಪ, ಇವ್ರ ತಪ್ಪ, ಇವ್ರಿಗೆ ಹೇಳು, ನನಗೆ ಹೇಳ್ತಿ?
ಹ್ಮ್
ಬೇ
ಏ ಅಮ್ಮ ಏನಾಗಲ್ಲ, ಮತ್ ನಮ್ಮ ಆರ್ಯದಂತ ಹುಡ್ರು ಜೀಪ್ ಹೋದ್ರೆ ಎಲ್ಲಿ ಹಾಕ್ಸದ್ ನಾವು?
ಹೌದು.
ದುಡ್ಕೊಂಡ್ ತಿನ್ನಾಕ ಕುಂತಾರ ಬಿಡ್ಬೇ, ಆಕಿ ಯಾಕೆ ಹಂಗಂತೀರಿ ಪಾಪ?
ಹಾ, ದುಡ್ಕ ತಿನ್ನಕತ್ತಾಳ ಆಕಿನ್ ಬೆನ್ನ ಹೋಗ್ರಿ, ಹರ್ಕೊಂಡ್ ಹರ್ಕೊಂಡ್ ಒಳ್ಳೆ ಹಾಕಿದಾಗಲ್ಲ ಹರ್ಕೊಂಡ್ ಹೋಗೋದು ಹಾಕಿದಾಗಲ್ಲ.
ಏ ಮುದುಕಿ, ನಿನಗೇನ್ ಸಮಸ್ಯೆ? ನಿನ್ ಪ್ರಾಬ್ಲಮ್ ಅನ್ನ ಹೇಳಿ, ನಾನು ಸಾಲ್ವ್ ಮಾಡ್ತೀನಿ. ಏನ್ ನಿನಗೊಂದ್ ಐನೂರು ರೂಪಾಯಿ ಕೊಡ್ತೀನಿ, ಗಪ್ಪ ಅಲ್ಲೆಲ್ಲ ಹೋಗಿ ಕುತ್ಕೊ ಹೋಗು. ನೀ ಹೋಗು, ನಿಂಗೊಂದ್ ಇನ್ನೂರು ರೂಪಾಯಿ ಕೊಡ್ತೀನಿ ಖರ್ಚಿಗೆ.
ಯಾಕ ಮುದುಕಿ ಪದಕಿ ಅಂತಿಲ್ಲ ಯಾಕ?
ಏ
ಏ
ಬಾಳ ಬಾಳ
ಏ ಅಮ್ಮ ಹೋಲ್ ಬಿಡು ಬೇ.
ಬೇ ಹೊಡಿಬೇಡ ಬಿಡು ಬೇ.
ಮುದುಕಿ ಪದಕಿ ಅಂತಾಳೆ
ಏ
ಏ ಪಾಪ ಬೇ, ಜೀಪ್ ಹೋದ್ರೆ ಯಾರು
ಯಾಕ ಸರಿ
ಏ
ಹಾಕ್ತಾರ ಬೇ?
ಏ ಅಮ್ಮ
ಒಳಗ ಅಲ್ಲ ಮುದುಕಿ ಅಂತೀರ
ಅಲ್ಲ, ದುಡ್ಕೊಂಡ್ ತಿನ್ಬೇಕು, ಹಿಂಗ್ ದುಡ್ಕೊಂಡ್ ತಿನ್ನೋದಲ್ಲ.
ಮತ್ ನಾ ಏನ್ ಮಾಡ್, ನನ್ ನನ್ ಕೆಲ್ಸನೇ ಇದು. ಜಿಪ್ ಹಾಕೊಂಡ್ ನಾನು ಜಿಪ್ಪು ಜಿಪ್ಪು ಅಂತ ಕೇಳ್ಕೊಂಡ್ ಬರ್ತೀನಿ ನಾನ್. ಏ ಏ ಬಾಪ ಜಿಪ್ ಹಾಕು, ಬಾಪ ಜಿಪ್ ಹಾಕಂತೀನ.
ಜಿಪ್ಪ ಜಿಪ್ಪ ಅಂದ್ರ ಒಂದ್ಸಲ ಹಾಕಿ ಕಳಿಸ್ಬೇಕ, ಒಂದ್ಸಲ ಹಾಕಿ ಕಳಿಸ್ಬೇಕು. ಮತ್ತೆ ಮತ್ತೆ ಬಂದ್ರ ಅಂದ್ರ ಅವ್ರಿಗೆ ಹೇಳಿ ಕಳಿಸ್ಬೇಕು, ಮತ್ತೆ ಮತ್ತೆ ಬರಕ್ ಹೋಗ್ಬೇಡ ಅಂತ.
ಏನ್ ಗೊತ್ತಾ, ಫಸ್ಟ್ ಏ ಸುಮ್ನೆ ನಾ
ಆಕೆ ಅಲ್ಲ ಆಕೆ
ಆ ಮೊದಲ ನೋಡಿ, ನೀನ್ ಹಾಕೊಂಡಿರೋ ಡ್ರೆಸ್ ನೋಡಿ, ಈ ಡ್ರೆಸ್ ನೋಡಿ ಅವ್ರು ಒಡೆ ಬರಕತ್ತಿರೋದು.
ಹೇಳ್ತೀನಿಲ್ಲ, ಚಂದ ಕಾಣ್ತಾ ಇಲ್ಲ.
ಏ ಚಂದ ಕಾಣಕಂತ ಬೇ, ಅದಕ್ಕೆ ಏನಾಗೈತೆ ನೋಡಿ ಎಷ್ಟು ಚಂದ ಐತಿ.
ಹಾ ಅದೇ ಮತ್ತೆ ಹಾಕಿ ಹಂಗ ಹಾಕೊಂಡಿರೋ ಡ್ರೆಸ್ ನೋಡಿ ನೀವು ಒಡೆ ಬರಕತ್ತೀರಿ.
ಯಾಕೆ ನಿನಗೆ ಈ ತರ ಆಸೆ ಆದ್ರೆ ಹೇಳ್ ಕೇಳು, ನನ್ನ ಹತ್ರ ಮನೆ ರಗೂಡದು ಬಟ್ಟೆ ಕೊಡ್ತೀನಿ.
ನನಗೂ ಜಗ್ಗ್ಯದ ಹೇಳಿ ಬೇಕಾದ್ರೆ ಕೊಡ್ತೀನಿ ನಿನಗೆ.
ಇಲ್ಲ ಅಂದ್ರೆ ಸುಮ್ನಿರು. ಮತ್ ನೀ ಹಿಂಗ್ ಸೀರೆ ಉಟ್ಕೊಂಬರ ಯಾವಳು ಬರ್ತಾಳ?
ಹ್ಮ್
ಸ್ವಲ್ಪ ಅಟ್ರಾಕ್ಷನ್ ಆಗಿರ್ಬೇಕು, ಕೆಲಸ ಮಾಡಲ್ಲ ಹೆಂಗಿರ್ಬೇಕಂದ್ರೆ
ಹಾ
ಅದೇ ಮತ್ತೆ ನೀ ಕೆಲಸ ಮಾಡಕ್ ಬಂದಿಲ್ಲ, ಅವ್ರೆಲ್ಲ ನೋಡ್ಲಿ ಅಂತ ಬಂದಿ ನೀನು.
ಪ್ರೊಫೆಷನಲ್ ಆಗಿರ್ಬೇಕು. ನಾಯ ನಾ ಏನ್ ತೆಗಿಲಿ ಹಂಗಾರ? ಅಲ್ಲೆಲ್ಲ ಬಸ್ ಸ್ಟ್ಯಾಂಡ್ ಸುಮ್ನೆ ಹಿಂಗ್ ನಿಂತ್ಕೊಂಡು ನೋಡೋಗ್ತಾರ. ನಾನ್ ಕೆಲ್ಸ ಮಾಡಕ್ ಬಂದಿನಿ ಏನಂತ ಅನ್ಕೊಂಡಿದ್ದ ನನ್ನ?
ಕೆಲಸ ಮಾಡಲ್ಲ, ಅವ್ರ್ ನೋ- ಅವ್ರ್ ನೋಡಿ ನೋಡಿ ನಿನ್ಗೆ ಐವತ್ತು ನೂರು ಕೈಯಾಗ ಇಟ್ಟು ಬಿಡ್ತಾರ, ಅದ ನಿನ್ ಕೆಲಸ.
ಹೊಟ್ಟೆ ಪಾಡ ದುಡಿಯಕ್ ಬಂದೀನಿ.
ಅಲ್ಲ
ನಾನೇನ್ ಬಿಟ್ಟಿ ದುಡ್ಡು ಯಾರ್ದು ತಿನ್ನಲ್ಲಮ್ಮ ನಾನು.
ತಡೀಲಿ, ನೀನು ಕರೆಕ್ಟಾಗಿ ಜಿಪ್ ಹಾಕಿದೆ, ಅವ್ರಿಗೆ ಮಾಟ ಮಾತ್ರ ಮಾಡಿ ಇಲ್ಲ. ಆ ಹುಡ್ರಿಗೆ ಅಂತ ಹೇಳಿ ಗೊತ್ತಾನ? ತಾ ಇಲ್ಲಿ ಪ್ಯಾಂಟ್ ಅಕ್ಕ, ಹಿಂಗೆ ಮಾಡ್ತಾಳೆ, ಹಿಂಗೆ ಮಾಡ್ತಾಳ, ಹಿಂಗೆ ನೋಡ್ತಾಳೆ, ಹಿಂಗೆ ನೋಡಿ ಹಿಂಗೆ ಹಿಡ್ಕೊಂಡು ಹೋಗ್ರಿ. ಅದ ದೇವ್ರ ಮನ್ಯಾಗ ಹೋಗಿ ಹಿಂಗೆ ಹಿಡ್ಕೊಂಡು ಗಪ್ಪನ ಕೈ ಮುಗಿದು ತೆಗೀರಿ, ಜೀಪ್ ಚಲೋ ಇರ್ತಂತಾಳ. ದೇವ್ರ ಮುಂದೆ ಜೀಪ್ ತೆಗಿತಾರ?
ದೇವ್ರ ಮುಂದೆ ಇಡ್ತಾರ
ಹೇಳ, ಕರೆಕ್ಟ್ ಹೇಳಿ ನೀನು.
ನಮ್ಮ ರೆಡಿ ಆಗ್ಯಾವ, ತಲೆ ಕೆಡ್ಸಬೇಡ, ನಮ್ಮ ರೆಡಿ ಆಗ್ಯಾವಲ್ಲ ಜಿಪ್.
ಆಕಳ ಜಿಗಕ್ ಹಾಕಿದ್ದಾಳ ಆಕಿ, ರೆಡಿ ಮಾಡ್ತಾಳೆ ಆಕಿ.
ನೋಡಿದ್ರೆ ರೆಡಿ ಆಗಿಬಿಟ್ಟು.
ಕೇಳ, ಏ ನಿಮ್ದು ಯಾವ್ದಾದ್ರು ಜಿಪ್ ಏನಾರ ವ- ಹಾಳಾಗಿದ್ಯಾ?
ಏ ಇಲ್ರಿ, ಎಲ್ಲ ಮಸ್ತ್ ಆಗ್ಯಾವ್ರಿ.
ಮಸ್ತ್ ಐತಾನೆ?
ಹಾ.
ಏ ಕೇಳ ಮುದ್ಕಿ ಕೇಳ.
ಆಯ್ತ್ ತಗ, ಚಲೋ ಇರ್ತೈತೆ ತಗ.
ಬಾ ಬೇ.
ಹೋಗೋಣ ಬಾ.
ನಡಿ, ಹೋಗಮ್ ನಡಿ.
ಹಿಂಗತ್ತೆ ಆದ್ರ ಮತ್ತ್
ಏ, ಬರೋ
ಜಿಪ್ ಹಾಕ್ರಿ.
ಏ, ಹಾಕ್ರಿ ಹಾಕ್ರಿ.
ಬರ್ರಿ. ನೀ ಯಾವ್ದೇ ತಲೆ ಕೆಡಿಸ್ಕೋಬೇಡಿ ಆಯ್ತಾ? ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಮಾಡಿದೀನಿ ಒಂದ್ ಚಿಪ್ಪಿಗೆ.
ಹಾ.
ಒಂದ್ ಹಾ, ಒನ್ ಅವರ್ ಇನ್ನ ಮುಂಚೆನೆ ಮಾಡಿದೆ.
ಐನೂರ?
ಇನ್ನೊಂದ್ಸಲ ಹೇಳ್ರಿ. ಹಾಂ, ಐದುನೂರಾ?
ನೀ ಹೇಳ.
Action.
Just five hundred rupees ಒಂದ್ ಪ್ಯಾಂಟಿಗೆ ಮಾಡೀನಿ.
ಹಾ, ಐನೂರ?
ಹೌದು.